ನಮಸ್ಕಾರ ಗುರು, ನಾನು ಕಿರಣ್ ಕನ್ನಡಿಗ. ಕೆಳಗಡೆ ಒಂದು ಫೋಟೋ ಹಾಕಿದ್ದೀನಲ್ಲ, ನೀವೇನ್ ನೋಡ್ತಾ ಇದ್ದೀರಾ? ಈ ವ್ಯಕ್ತಿ ಹೆಸರು ಬಂದು ಸಸಿ ಅಂತ. ಸೊ ಈ ವ್ಯಕ್ತಿ ಬೆಟ್ಟಿಂಗ್ ಆ್ಯಪ್ ಅಲ್ಲಿ ಬೆಟ್ಟಿಂಗ್ ಆಡಿ ಸುಮಾರು ಹತ್ತೊಂಬತ್ತು ಕೋಟಿ ಗೆದ್ದಿದ್ದಾರೆ. ಆದ್ರೆ ಆ ಬೆಟ್ಟಿಂಗ್ ಫ್ರಾಡ್ ನನ್ನ ಮಕ್ಕಳು ವಾಪಸ್ ಕೊಟ್ಟಿಲ್ಲ. ಆ ಕಾರಣಕ್ಕೆ ಈ ವ್ಯಕ್ತಿ ಪ್ರಾಣ ಕಳ್ಕೊಂಡಿದ್ದಾರೆ. ನಿಜವಾಗ್ಲೂ ತುಂಬಾ ಬೇಜಾರಾಗೋಯ್ತು ಗುರು. ಮಿಸ್ you Sasi bro, ನಿಮ್ಮ ಆತ್ಮಕ್ಕೆ ಎಲ್ಲರಿಂದನೂ ಶಾಂತಿ ಸಿಗಲಿ ಗುರು. ಆದ್ರೆ ಈ ವ್ಯಕ್ತಿ ಸಾಯಕ್ಕಿಂತ ಮುಂಚೆ ಒಂದು ಲೆಟರ್ ಅಲ್ಲಿ ಬರ್ದಿ ಒಳ್ಳೆ ಸಂದೇಶ ಕೊಟ್ಟು ಹೋದ್ರು ಕಣ್ರಿ. ಯಾರು ಕೂಡ ಬೆಟ್ಟಿಂಗ್ ಆಪ್ ಆಡ್ಬೇಡಿ, ಎಲ್ಲ ಫ್ರಾಡ್ ನನ್ ಮಕ್ಳು. ಬೆಟ್ಟಿಂಗ್ ಆಪ್ ವಾಪಸ್ ಕೊಡಲ್ಲ, ನೀವು ಗೆದ್ರು ಕೂಡ ನೀವು ಲಾಸ್ ಆಗ್ತೀರಾ. ತುಂಬಾ ಬೇಜಾರಾಯ್ತು ಗುರು. ಈ ಒಂದು ಲೆಟರ್ ಬರ್ದಿದ್ರು. ಇಂಥ ಬೋಳಿ ನನ್ನ ಮಕ್ಳು ಅಂದ್ರೆ ಈ ಬೆಟ್ಟಿಂಗ್ ಆಪ್ಸ್ ಫ್ರಾಡ್ ನನ್ನ ಮಕ್ಳು ಇವರು. ಪಾಪ ಗುರು, ಹತ್ತೊಂಬತ್ತು ಕೋಟಿ ಗೆದ್ರು, ಆದ್ರೆ ಆ ಒಂದು ಐಡಿನ ಆ ಬೆಟ್ಟಿಂಗ್ ಆಪ್ ಫ್ರಾಡ್ ನನ್ನ ಮಕ್ಳು ಬ್ಲಾಕ್ ಮಾಡಿದ್ದಾರೆ. ಹಾ, ಎಂತ ಬೋಳಿ ಮಕ್ಳು ಇರ್ಬೇಕು ಹೇಳಿ. ಅಟ್ಲೀಸ್ಟ್ ಹತ್ತೊಂಬತ್ತು ಕೋಟಿ ಅವ್ರು ಕೊಡೋದ್ ಬೇಡ, ಅವ್ರು ಬೆಟ್ಟಿಂಗ್ ಆಪ್ ಅಲ್ಲಿ ಆಡಿರೋ ಕಾಸು ಲಾಸ್ ಆಗಿರೋದು ವಾಪಸ್ ಕೊಡಕ್ಕೆ ಏನಾಗಿತ್ತು ನನ್ನ ಮಕ್ಳಿಗೆ? ಹಾ, ಇದು ಫಸ್ಟ್ ಆಫ್ ಆಲ್ ಈ ಸಸಿ ಬ್ರೋ ಸಾವಿಗೆ ಕಾರಣ ಯಾರಿಂದ ಅಂದ್ರೆ ನಮ್ಮ ಸರ್ಕಾರದೇ. ಹಾ ನೋಡಿ, ನಮ್ಮ ಸರ್ಕಾರ ಬೆಟ್ಟಿಂಗ್ ಆಪ್ ಆಡಿ ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ, ಬೆಟ್ಟಿಂಗ್ ಆಪ್ ಆಡ್ಬೇಡಿ ಅಂತ ಪರ್ಮಿಷನ್ ಕೊಟ್ಟಿಲ್ಲ. ಯಾಕೆ ಹೇಳಿ? ದುಡ್ಡು ಹೋಗ್ತಾ ಇದೆ ಆ ಕಡೆಯಿಂದ ಅಲ್ವಾ ಗುರು? ನಿಜವಾಗ್ಲೂ ಗುರು, ಇವಾಗ್ಲಾದ್ರೂ ನೀವು ಎಚ್ಚೆತ್ಕೊಳ್ಳಿ. ಬೆಟ್ಟಿಂಗ್ ಆ್ಯಪ್ ಯಾರು ಕೂಡ ಆಡಕ್ ಹೋಗ್ಬೇಡಿ. ಅದನ್ನ ಹಾಡ್ದವ್ರು ನಿಜವಾಗ್ಲೂ ನಿಮ್ ಜೀವನ, ನಿಮ್ಮ ಸಾವು ನೀವೇ ಕಾರಣ. ನಿಮ್ಮ ಜೀವನ ನೀವೇನಕ್ಕೆ ಹಾಳು ಮಾಡ್ಕೊಂತೀರಾ? ನಿಮ್ ಮನೆ ಮಾಟ ಏನಕ್ಕೆ ಮಾರ್ಕೊಂತೀರಾ? ಹಾ, ಎಷ್ಟು ಜನ ಸತ್ತಿದ್ದಾರೆ ಗೊತ್ತಾ ಬೆಟ್ಟಿಂಗ್ ಆ್ಯಪ್ ಇಂದ? ಎಷ್ಟು ಜನ ಮನೆ ಮಾರ್ಕೊಂಡಿದ್ದಾರೆ ಗೊತ್ತಾ? ದಯವಿಟ್ಟು ಯಾರು ಕೂಡ ಈ ಒಂದು ಬೆಟ್ಟಿಂಗ್ ಆಪ್ ನ ಆಡಕ್ ಹೋಗ್ಬೇಡಿ. ಈ ಪ್ರತಿಯೊಂದು ಬೆಟ್ಟಿಂಗ್ ಆಪ್ ಬ್ಯಾನ್ ಆಗ್ಲೇಬೇಕು. ದಯವಿಟ್ಟು ಈ ವಿಡಿಯೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೆ ನನ್ನ ಅಕೌಂಟ್ ನ ಫಾಲೋ ಮಾಡಿ. ಜೈ ಶ್ರೀರಾಮ್.